So welcome to SiddhashreeGK channel. ಹಿಂದಿನ ತರಗತಿಯಲ್ಲಿ ನಾವು ಪಾರ್ಟ್ ಒನ್ನಲ್ಲಿ ಆಕೃತಿಗಳ ಬಗ್ಗೆ, ಅಂದರೆ ತ್ರಿಭುಜ ಮತ್ತು ಚೌಕ, ಆಯತ ಮತ್ತು ಸಮಾಂತರ ಚತುರ್ಭುಜಗಳ ಕುರಿತು ಹಿಂದಿನ ತರಗತಿಯಲ್ಲಿ ನೋಡಿದ್ದೇವೆ. ಸೊ ಅದರ ಮುಂದುವರಿದ ಭಾಗ ಇನ್ನೂ ಆಕೃತಿಗಳ ಕುರಿತು ತಿಳಿದುಕೊಳ್ಳೋಣ. ಸೊ ಯಾರೆಲ್ಲ ಈ ಒಂದು ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಫಸ್ಟ್ ಬಂದುಬಿಟ್ಟು ತ್ರಾಪಿಜ್ಯ. ಸೊ ಇವೆಲ್ಲವೂ ಸಹ ಟಿ ಇ ಟಿಯಲ್ಲಿ ಕಂಪಲ್ಸರಿಯಾಗಿ ಕೇಳೇ ಕೇಳ್ತಾರೆ. ನಮಗೆ ಇಲ್ಲಿ ಅದರ ಗುಣಗಳು ಗೊತ್ತಿರಬೇಕು ಮತ್ತು ಸೂತ್ರಗಳು ಗೊತ್ತಿರಬೇಕು. ಹಾಗಾಗಿ ಈ ಥಿಯರಿ ಕ್ಲಾಸ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ಎಲ್ಲರೂ ಈ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಂತ ಹೇಳ್ತಾ ಈಗ ತ್ರಾಪಿಜ್ಯದ ಕುರಿತು ತಿಳಿದುಕೊಳ್ಳೋಣ. ತ್ರಾಪಿಜ್ಯ ಅಂದಾಗ ಒಂದು ಜೊತೆ ಅಭಿಮುಖ ಬಾಹುಗಳು ಮಾತ್ರ ಸಮವಾಗಿರುವ ಚತುರ್ಭುಜವನ್ನು ನಾವು ಏನಂತ ಕರಿತೀವಿ ಅಂತಂದರೆ ತ್ರಾಪಿಜ್ಯ ಅಂತೇಳಿ ಕರಿತೀವಿ. ಅಂದರೆ ಇಲ್ಲಿ ನಾಲ್ಕು ಬಾಹುಗಳಿರ್ತಾವೆ, ನಮಗೆ ಗೊತ್ತೇ ಅದ. ಈ ನಾಲ್ಕು ಬಾಹುಗಳಲ್ಲಿ ಏನಂತಂದರೆ ಎರಡು ಅಭಿಮುಖ ಬಾಹುಗಳು ಮಾತ್ರ ಏನಾಗಿರ್ತಾವೆ ಅಂದರೆ ಸಮ ಆಗಿರ್ತಾವೆ ಅಂತಲೇ ಹೇಳಿದ್ದಾರೆ. ಸೊ ಇದು ಬಂದ್ಬಿಟ್ಟು ಅಭಿಮುಖ ಬಾಹು, ಇವೆರಡು ಬಾಹುಗಳು ಮಾತ್ರ ಇಲ್ಲಿ ಸಮ ಆಗಿರ್ತವ. ಹಾಗಾದರೆ ಕರ್ಣಗಳು ಒಂದೇ ಅನುಪಾತದಲ್ಲಿ ಪರಸ್ಪರ ವಿಭಜಿಸ್ತವೆ. ಈಗ ನಾವು ಕರ್ಣಗಳು ಎಳೆದಾಗ ಅವುಗಳು ಏನು ಮಾಡ್ತಾವಂತಂದರೆ ಒಂದೇ ಅನುಪಾತದಲ್ಲಿ ಪರಸ್ಪರ ವಿಭಜನೆ ಆಗ್ತಾವಂತ ಹೇಳ್ತಾರೆ. ಈಗ ನಾವು ಡಿ ಈ ಕರ್ಣ ಎಳೆದಾಗ ಅದೇ ರೀತಿ ಇನ್ನೊಂದು ನಾವು ಎಳಿಬೋದು. ಸೊ ಅವು ಎರಡು ಸಹ ಪರಸ್ಪರ ವಿಭಜನೆ ಆಗ್ತಾವಂತ ಈ ಒಂದು ತ್ರಾಪಿಜ್ಯದ ಗುಣಲಕ್ಷಣ ಆಗಿರ್ತದ. ಹಾಗಾದರೆ ಇದ್ರ ಸೂತ್ರ ನೋಡ್ಕೊಂಬರಂಬರ್ರಿ. ತ್ರಾಪಿಜ್ಯದ ವಿಸ್ತೀರ್ಣ. ಸೊ ಎಲ್ಲದ್ರದ್ದು ಆಕೃತಿಗಳ ವಿಸ್ತೀರ್ಣ ನಾವು ನೆನ್ಪಿಟ್ಕೋಬೇಕು. ಯಾವೊಂದು ಆಕೃತಿ ಮೇಲೆ ಪ್ರಾಬ್ಲಮ್ ಕೊಡ್ತಾರೋ ಗೊತ್ತಿರಲ್ಲ. ಸೊ ಹಾಗಾಗಿ ನಾವು ಎಲ್ಲನೂ ಸಹ ಒನ್ ಪಾಯಿಂಟ್ ಒನ್ ಸೈಡ್ ನೋ ನೋಟ್ಬುಕ್ನಲ್ಲಿ ಬರೆದಿಟ್ಕೊಂಡೇವಂದ್ರೆ ನಮಗೆ ಫಾರ್ಮುಲಾ ಬಂತಂದರೆ ನಮಗೆ ಪ್ರಾಬ್ಲಮ್ಸ್ ಈಸಿಯಾಗಿ ನಾವು ಸಾಲ್ವ್ ಮಾಡ್ಬೋದು. ಸೊ ಫಾರ್ಮುಲಾ ಏನದ? ತ್ರಾಪಿಜ್ಯದ ವಿಸ್ತೀರ್ಣ equal to one by two into ಎತ್ತರ ಇಂಟು ಸಮಾಂತರ ಬಾಹುಗಳ ಮೊತ್ತ. ಅಂದರೆ ಇಲ್ಲಿ ಏನಂತಂದರೆ ಇಲ್ಲಿ ನೋಡ್ರಿ, ವಿಸ್ತೀರ್ಣ equal to one by two H ಅಂದರೆ ಇದು height into A plus B. ಇವು ಏನಂತಂದರೆ ಬಾಹುಗಳು. ಸೊ ಯಾವೊಂದು ಬಾಹು ಕೊಟ್ಟಿರ್ತಾರೆ ಇದು ಇದು ಕೊಡ್ಬೋದು. ಸೊ ಅಲ್ಲಿ ಬಾಹುಗಳು ಕೊಟ್ಟಾಗ ಈ ಸೂತ್ರ ಆಗಿರ್ತದೆ. ಏನು ತ್ರಾಪಿಜ್ಯ ಸೂತ್ರ ಏನದ? ವಿಸ್ತೀರ್ಣ equal to one by two H height into A plus B, ಅವು ಬಾಹುಗಳ ಮೊತ್ತ ಆಗಿರ್ತಾವ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಆಕೃತಿ ಏನದ? ವಜ್ರಾಕೃತಿ. ಸೊ ವಜ್ರಾಕೃತಿ ಅಂತಂದಾಗ ಇಲ್ಲಿ ಎಲ್ಲ ಬಾಹುಗಳು ಸಮವಾಗಿರುವ ಮತ್ತು ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುವ ಚತುರ್ಭುಜ. ಸೊ ಇದು ಸಹ ಎದಕ್ಕೆ ರಿಲೇಟೆಡ್ ಆಗಿರ್ತದೆ? ಎಲ್ಲ ಬಾಹುಗಳು ಸಮ ಅಂತಂದಾಗ ಚೌಕಕ್ಕೆ ರಿಲೇಟೆಡ್ ಆಗಿರ್ತದೆ. ಅಲ್ಲೂ ಸಹ ಎಲ್ಲ ಬಾಹುಗಳು ಸಮ ಆಗಿರ್ತಾವೆ. ಸೊ ಇಲ್ಲೂ ಸಹ ಎಲ್ಲ ಬಾಹುಗಳು ಸಮ ಆಗಿರ್ತಾವೆ. ಬಟ್ ಇಲ್ಲಿ ಕರ್ಣಗಳು ಎ ಸಿ ಮತ್ತು ಬಿ ಡಿ ಏನಂದರೆ ಇವು ಎಲ್ಲಿ ಅರ್ಧ ಅರ್ಧಿಸುತ್ತವೆ ಅಂತಂದರೆ ಝೀರೋ, ಅಂದರೆ ಓ ಬಿಂದುವಿನಲ್ಲಿ ಅರ್ಜಿಸುತ್ತವೆ ಅಂತ.
ಹಾಗಾದರೆ ಇದು ಗುಣಲಕ್ಷಣ ನೋಡ್ರಿ. ಎಲ್ಲ ನಾಲ್ಕು ಬಾಹುಗಳ ಒಂದೇ ಅಳತೆಯಲ್ಲಿರ್ತವ ಮತ್ತು ಅಭಿಮುಖ ಬಾಹುಗಳು ಸಹ ಪರಸ್ಪರ ಸಮಾಂತರವಾಗಿರ್ತವ. ಮೇನ್ ನೋಡ್ರಿ, ಯಾವುದೇ ಎರಡು ಪಕ್ಕದ ಕೋನಗಳ ಮೊತ್ತವು ಎಷ್ಟು ಡಿಗ್ರಿಗೆ ಸಮಾಂತರವಾಗಿರ್ತಾವ ಅಂತಂದರೆ ನೂರ ಎಂಬತ್ತು ಡಿಗ್ರಿಗೆ ಸಮವಾಗಿರ್ತಾವ. ಅಂದರೆ ನಾವು ಸಮಾಂತರ ಚತುರ್ಭುಜದ ನೋಡಿದಾಗ ಮತ್ತು ಈ ಒಂದು ವಜ್ರಾಕೃತಿ ನೋಡಿದಾಗ ಸೇಮ್ ಅನ್ನಿಸ್ತಾವ. ಅಂದರೆ ಪಕ್ಕದಲ್ಲಿ ಅಂದ್ರೆ ಪಾರ್ಶ್ವಕೋನಗಳ ಮೊತ್ತ ಏನಿರ್ಬೇಕಂದ್ರೆ ನೂರ ಎಂಬತ್ತು. ಅದಕ್ಕೇನಂತಾರ ಅಂದರೆ ವಜ್ರಾಕೃತಿ ಅಂತ ಕರೀತಾರೆ. ಹಾಗಾದರೆ ಈ ವಜ್ರಾಕೃತಿಯ ವಿಸ್ತೀರ್ಣ ಎಷ್ಟು ಕೊ ಆದ ಅಂತಂದರೆ ಎ ಈಕ್ವಲ್ ಟು ಅಂದರೆ ವಿಸ್ತೀರ್ಣ ವಜ್ರಾಕೃತಿ ಸೂತ್ರ D one into D two. ಇವು ಬಂದ್ಬಿಟ್ಟು ಕರ್ಣಗಳು. ಎಷ್ಟು ಕರ್ಣಗಳು ಎಳಿಬೋದು ವಜ್ರಾಕೃತಿಯಲ್ಲಿ? ಎರಡು, ಡಿ ಒನ್ ಮತ್ತು ಡಿ ಟು. ಇವುಗಳು ಬಂದ್ಬಿಟ್ಟು ಕರ್ಣ ಒಂದು ಮತ್ತು ಕರ್ಣ ಎರಡು. ಇದು ವಜ್ರಾಕೃತಿ. ಸೊ ನೆಕ್ಸ್ಟ್ ಬರುವ ಆಕೃತಿ ಪತಂಗ. ಪತಂಗ ನಿಮ್ಗೆಲ್ರಿಗೂ ಗೊತ್ತೇ ಇರ್ತದ, ಅದರದ್ದು ಆಕೃತಿ ಯಾವ ರೀತಿಯಾಗಿರ್ತದೆ ಅಂತೇಳಿ. ಅದ್ರ ಗುಣಲಕ್ಷಣ ನೋಡ್ಕೊಂಬರಂಬರ್ರಿ. ಇದು ಪತಂಗದ ಪಾರ್ಶ್ವಬಾಹುಗಳ ಜೋಡಿ ಒಂದೇ ಉದ್ದವನ್ನು ಹೊಂದಿರ್ತಾವೆ. ಸೊ ಇದು ಎಷ್ಟು ಉದ್ದ ಇರ್ತದೆ, ಇದು ಸಹ ಅಷ್ಟೇ ಉದ್ದ ಇರ್ತದ. ಮತ್ತು ಪತಂಗದ ದೊಡ್ಡ ಕರ್ಣವು ಚಿಕ್ಕ ಕರ್ಣವನ್ನು ವಿಭಾಗಿಸುತ್ತದೆ. ಈಗ ಇದು ಒಂದು ಕರ್ಣ ಅದಂದ್ರಾಗ ಇದು ಏನು ಮಾಡ್ತದೆ ಅಂತಂದರೆ ಇದು ಇದು ಇದ್ರದ್ದು ಅರ್ಧ ಭಾಗ ಇದು ಇರ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಎರಡು ಜೋಡಿ ವಿರುದ್ಧ ಕೋನಗಳು ಒಂದೇ ಅಳತೆಯಲ್ಲಿರ್ತವೆ. ವಿರುದ್ಧ ಕೋನಗಳು ಅಂತಂದ್ರೆ ಇದು ಮತ್ತು ಇದು ಡಿ ಮತ್ತು ಬಿ ಏನಿರ್ತಾವೆ ಅಂದರೆ ಒಂದೇ ಒಂದೇ ಅಳತೆಯನ್ನು ಹೊಂದಿರ್ತವೆ. ಹಾಗಾದರೆ ಇದ್ರ ಸ ಫಾರ್ಮುಲಾ ಸಹ ವಜ್ರಾಕೃತಿ ಫಾರ್ಮುಲಾ ಹಾಗೆ ಇರ್ತದೆ. A equal to one by two D one and D two. ಇಲ್ಲೂ ಸಹ ಎಷ್ಟು ಕರ್ಣ ಅವ? ಎರಡು ಅವ. ಹಾಗಾಗಿ ಇದು ಕೂಡ ಪತಂಗ ಮತ್ತು ವಜ್ರಾಕೃ ವಜ್ರಾಕೃತಿಯ ಸೂತ್ರ ಒಂದೇ ಆಗಿರ್ತದೆ. ನೆಕ್ಸ್ಟ್ ಬರುವುದು ಸಾಮಾನ್ಯ ಚತುರ್ಭುಜ. ಸಾಮಾನ್ಯ ಚತುರ್ಭುಜ ಅಂದರೆ ಯಾವುದೇ ನಾಲ್ಕು ಬಾಹುಗಳು ಸಮ ಮತ್ತು ಸಮಾಂತರವಲ್ಲದ ಚತುರ್ಭುಜವನ್ನು ಸಾಮಾನ್ಯ ಚತುರ್ಭುಜ ಅಂತ ಕರಿತೀವಿ. ಅದು ಬೆ ಇನ್ನೊಂದು ಸಮ್ ಚತುರ್ಭುಜದ ಬಗ್ಗೆ ನಾ ಹೇಳ್ದಲ್ಲ, ಅದು ಅಲ್ಲಿದು. ಇದು ಡಿ ಸಾಮಾನ್ಯವಾಗಿರುವ ಚತುರ್ಭುಜ. ಮತ್ತು ಇಲ್ಲಿ ಬಾಹುಗಳು ಅಸಮವಾಗಿರ್ತವೆ. ನೋಡ್ರಿ, ನೀವು ಡಯಾಗ್ರಾಮ್ ನೋಡಿದಾಗ ಎಲ್ಲ ಬಾಹುಗಳು ಏನವ ಅಂತಂದರೆ ಬೇರೆ ಬೇರೆ ಆಗಿರ್ತವೆ ಮತ್ತು ಕೋನಗಳು ಸಹ ಬೇರೆ ಬೇರೆ ಆಗಿರ್ತವೆ. ಹಾಗಾದರೆ ಇಲ್ಲಿ ಸೂತ್ರ ಏನು ಅಂತಂದರೆ ಒನ್ ಬೈ ಟು ಡಿ ಅಂದರೆ ಕರ್ಣ H one plus H two. ಅಂದರೆ ಇಲ್ಲಿ ಎಷ್ಟು ಲಂಬಗಳು ಎಳಿಬೋದು? ಎರಡು ಲಂಬ ಅಂತಲೇ ಕರಿಬೋದು. ಎಲ್ಲ ಸೂತ್ರವು ಸಹ ಒಂದು ಸೈಡ್ ಬರೆದಿಟ್ಕೊರಿ, ಇದು ಹೆಲ್ಪ್ ಇರ್ತವೆ. ಸೊ ನಾವು ಇಲ್ಲಿವರೆಗೆ ಏನೇನು ತಿಳ್ಕೊಂಡೇವಿ? ತ್ರಿಭುಜ, ಸಮಾಂತರ ಚತುರ್ಭುಜ, ಚೌಕ, ಆಯತ. ನೆಕ್ಸ್ಟ್ ಬಂದುಬಿಟ್ಟು ತ್ರಾಪಿಜ್ಯ, ವಜ್ರಾಕೃತಿ, ಪತಂಗ, ಸಾಮಾನ್ಯ ಚತುರ್ಭುಜ. ಇಷ್ಟದು ಗುಣಲಕ್ಷಣ ಮತ್ತು ಸೂತ್ರಗಳ ಬಗ್ಗೆ ನೋಡ್ಕೊಂಡೇವಿ. ನೆಕ್ಸ್ಟ್ ಇದ್ರ ಮೇಲೆ ಯಾವ ರೀತಿಯಾಗಿ ಪ್ರಶ್ನೆ ಬರ್ತಾವ ಅಂತೇಳಿ ನೋಡೋಣ ಬರ್ರಿ. ಸೊ ಇಲ್ಲಿ ಕೆಲವೊಂದು ಫಾರ್ಮುಲಾ ಸಹ ನಾನು ಬರ್ದೀನಿ, ಒಂದು ಕಡೆ ನೀವು ಭೀ ಬರ್ದಿಕ್ಕೋರಿ. ವೃತ್ತದ ವಿಸ್ತೀರ್ಣ ಅಂದಾಗ ಎಷ್ಟಿರ್ತದ ಸೂತ್ರ ಅಂತಂದರೆ ಪೈ ಆರ್ ಸ್ಕ್ವೇರ್ ಚದರಮಾನಗಳು. ಪರಿಧಿ ಅಂತ ಕೇಳಿದಾಗ ವಿಸ್ತೀರ್ಣ ಬೇರೆ, ಪರಿಧಿ ಬೇರೆ. ಪರಿಧಿ ಅಂದರೆ ಟೂ ಪೈ ಆರ್ ಮಾನಗಳು. ಇದ್ರ ಮ್ಯಾಲೆ ಭಾಳಷ್ಟು ಸಾರಿ ಎಕ್ಸಾಮ್ನಲ್ಲಿ ಕೇಳ್ಯಾರ. ಯಾವುದಂತಂದರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ಈಗ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಎಷ್ಟಿರ್ತದೆ ಅಂದರೆ theta by three sixty into pi r square. ಅದೇ ಕಂಸದ ಉದ್ದ ಕೇಳಿದ್ರೆ ಅಂದರೆ theta by three sixty into two pi r. ಇಲ್ಲಿ ಎರಡು ಕನ್ಫ್ಯೂಸ್ ಮಾಡ್ಕೋಬೋದು, ಭಾಳಷ್ಟು ಜನ ಕನ್ಫ್ಯೂಸ್ ಮಾಡ್ಕೋತಾರೆ. ವಿಸ್ತೀರ್ಣ ಅಂದಾಗ ಪೈ ಆರ್ ಸ್ಕ್ವಯರು ಮತ್ತು ಉದ್ದ ಕೇಳಿದಾಗ two pi r, theta by three sixty ಸೇಮೇ ಇರ್ತದೆ. ಇವಿಷ್ಟು ಫಾರ್ಮುಲಾಸ್ ಬಿ ಮೋಸ್ಟ್ ಇಂಪಾರ್ಟೆಂಟು, ಸೊ ಹಾಗಾಗಿ ಇವು ನೋಡ್ಕೊರಿ. ನೆಕ್ಸ್ಟ್ ಇದ್ರ ಮೇಲೆ ಕೇಳಿರೋ ಪ್ರಶ್ನೆಗಳು ನೋಡಂಬರ್ರಿ. ಇನ್ನೂ ಒಂದು ಸಹ ಇಂಪಾರ್ಟೆಂಟು, ಇದು ಫಾರ್ಮುಲಾ ಸಹ ಟಿ ಟಿ ನೈನ್ಟೀನಲ್ಲಿ ಕೇಳಿದ್ದಾರೆ. ಮತ್ತು ಏನಂತ ಕೇಳಿದ್ದಾರೆ ಅಂತಂದರೆ ಐಲರ್ನ ಸೂತ್ರ ಕೇಳಿದ್ದಾರೆ. F plus V equal to E plus two. ಇದು ಬಂದ್ಬಿಟ್ಟು ಐಲರ್ನ ಸೂತ್ರ ಆಗಿರ್ತದೆ. ಯಾವ್ಯಾವ ಆಕೃತಿಯಲ್ಲಿ ಎಷ್ಟು ಬಾಹುಗಳು, ಮುಖಗಳು, ಶೃಂಗಗಳು ಅವ ಅಂತೇಳಿ ನಮ್ಗೆ ಗೊತ್ತಿರಬೇಕು. ಸೊ ಎಫ್, ಇಲ್ಲಿ ಎಫ್ ಅಂದಾಗ ಮುಖಗಳು, ವಿ ಅಂದರೆ ಶೃಂಗಗಳು, ಇ ಅಂದರೆ ಅಂಚುಗಳು. ಈಗ ನಮ್ಗೆ ಯಾವಾಗಾದ್ರೂ ಎಕ್ಸಾಮ್ನಾಗ ಐಲರ್ ಸೂತ್ರ ಕೇಳಿದಾಗ ಏನು ಬರೀಬೇಕು? F plus V equal to E plus two. ಇದು ಬಂದ್ಬಿಟ್ಟು ಐಲರ್ನ ಸೂತ್ರ. ನೆಕ್ಸ್ಟ್ ಇದ್ರ ಮ್ಯಾಲ ಕೇಳಿರೋ ಪ್ರಶ್ನೆಗಳು ನೋಡ್ಕೊಂಬರಂಬರ್ರಿ. ಮೂರು ರೇಖಾಗತವಲ್ಲದ ಬಿಂದುಗಳಿಂದ ಆವೃತವಾದ ಸಮಾಕೃತಿಗೆ ಏನಂತ ಕರಿತೀವಿ? ಮೂರು ಲೇ ಬಿಂದು ಅಂತ ಅಂದಾಗ ನಮ್ಗೆ ಏನು ಗೊತ್ತಿರಬೇಕು? ತ್ರಿಭುಜ. ನಾಲ್ಕು ಅಂದಾಗ ವರ್ಗ ಆಗಿರ್ತದೆ. ಸಮತಲಾಕೃತಿಗೆ ಒಂದು ಉದಾಹರಣೆ ಅಂದರೆ ವಜ್ರ ವಜ್ರಾಕೃತಿ. ಇಲ್ಲಿ ಬೇರೆ ನೋಡ್ರೆ ಸಿಲಿಂಡರ್, ಶಂಕು, ಗೋಳ ಅಂತ ಬಂದಾಗ ಅವು ಏನಾದರೂ ಈ ವಜ್ರಾಕೃತಿ ಸ್ಕ್ವೇರ್ ಅಪ್ಲೈ ಇರ್ತವೇನು? ಇಲ್ಲ. ಸೊ ಹಾಗಾಗಿ ಸ ವಜ್ರಾಕೃತಿ ಕರೆಕ್ಟ್ ಆಗಿರ್ತದೆ. ಎಲ್ಲ ಬಾಹುಗಳು ಸಮ ಮತ್ತು ಸಮಾಂತರವಾಗಿದ್ದು ಕೋನಗಳು ತೊಂಬತ್ತು ಡಿಗ್ರಿ ಇದ್ದರೆ ಅದು ಬಂದ್ಬಿಟ್ಟು ವರ್ಗ. ಇನ್ನು ಒಂದು ಯಾವ್ದು ಇರ್ತದೆ ಅಂತಂದ್ರೆ ಅದು ವಜ್ರಾಕೃತಿ ಮತ್ತು ವರ್ಗ, ಅವೆರಡರಲ್ಲೇ ಮಾತ್ರ ನೈ ಏನಂತಂದರೆ ಕೋನಗಳು ಸ ಅದು ಬಾಹುಗಳು ಸಮ ಆಗಿರ್ತವೆ. ಬಟ್ ವಜ್ರಾಕೃತಿಯಲ್ಲಿ ಪಾರ್ಶ್ವಬಾಹುಗಳು ನೂರ ಎಂಬತ್ತಿರ್ತವೆ, ಅಷ್ಟೇ ಡಿಫ್ರೆನ್ಸ್ ಅದ ನೋಡ್ರಿ. ನೆಕ್ಸ್ಟು ಯಾವುದಾದ್ರೂ ಎರಡು ಬಾಹುಗಳು ಮತ್ತು ಅವುಗಳಿಂದ ಉಂಟಾದ ಕೋನಗಳು ಏನಾಗಿರ್ತಾವೆ ಅಂದರೆ ಸಮದ್ವಿಬಾಹು ತ್ರಿಭುಜ. ಅಂದರೆ ಎರಡು ಬಾಹುಗಳು ಮಾತ್ರ ಸಮ ಇದ್ದು ಅಂದ್ರೆ ಅದಕ್ಕೆ ಏನಂತೀವಿ ನಾವು? ಸಮದ್ವಿಬಾಹು ಅಂತ ಕರಿತೀವಿ. ನೆಕ್ಸ್ಟು ಎ ಬಿಗೆ ಇರುವ ಕನಿಷ್ಠ ದೂರ. ಇಲ್ಲಿ ನೋಡ್ರಿ, ಎ ಬಿ ಇದಕ್ಕಿರುವ ಕನಿಷ್ಠ ದೂರ ಅಂದರೆ ಬಿ ಇಂದ ಎಗೆ ನೇರವಾಗಿ ಎಳೆದಿರುವ ರೇಖೆ ಅಂತಲೇ ಕರಿಬೋದು. ನೆಕ್ಸ್ಟು ಸಮಬಾಹು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ. ಸಮಬಾಹು ಅಂತಂದಾಗ ಏನದ ಇಲ್ಲಿ ಸಮಬಾಹು ಸೂತ್ರ ಇದು, ಅದನ್ನು ಹೇಳಿಲ್ಲ, ಬಟ್ ಇಲ್ಲಿ ಕ್ವಶನ್ನಲ್ಲಿ ಬಂದದ, ಬರ್ ಬರ್ಕೋರಿ. Root three by four into A A square. ಇದು ಏನಂದರೆ ಸಮಬಾಹು ತ್ರಿಭುಜದ ವಿಸ್ತೀರ್ಣ ಆಗಿರ್ತದೆ. ನೆಕ್ಸ್ಟು ಎ ಬಿ ಸಿಯಲ್ಲಿ ಅತ್ಯಂತ ದೊಡ್ಡ ಬಾಹು. ಇಲ್ಲಿ ಒಂದು ಡಯಾಗ್ರಾಮ್ ಕೊಟ್ಟರೆ ಇದ್ರಾಗ ಅತ್ಯಂತ ದೊಡ್ಡ ಬಾಹು ಯಾವುದಂದ್ರೆ ಅದೇ ವಿಕ್ ವಿಕರ್ಣ ಆಗಿರ್ತದೆ, A C. A C is the right one.
ನೆಕ್ಸ್ಟ್ ಪ್ರತಿ ಒಳಕೋನವು ನೂರ ಎಂಬತ್ತಕ್ಕಿಂತ ಕಡಿಮೆ ಇರುವ ಚತುರ್ಭುಜ, ಅದು ಬಂದ್ಬಿಟ್ಟು ಬಹಿರ್ವಕ್ರ. ನೂರ ಎಂಬತ್ತಕ್ಕಿಂತ ಹೆಚ್ಚಿತ್ತಂದ್ರೆ ಅದು ಅಂತರ್ವಕ್ರ ಅಂತಲೇ ಕರಿಬೋದು. ಸೊ ಈ ಒಂದು ತರಗತಿ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್, ಇಷ್ಟು ಇಲ್ಲಿವರೆಗೂ ಹೇಳಿರುವ ಎಲ್ಲ ಕಾನ್ಸೆಪ್ಟ್ ನಿಮ್ಗೆ ಇಷ್ಟ ಆಗಿತ್ತಂತಂದರೆ ಈ ಒಂದು ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿರಿ. Thank you.